ಈ ಒಂದು ಧರ್ಮಸ್ಥಳದ ತಲೆಬುರುಡೆಯ ಏನು ರಹಸ್ಯದ ಇದು ನಡೀತಾ ಇದೆ, ಇದರ ವಿಚಾರವಾಗಿ ಯೂಟ್ಯೂಬರ್ಸ್ಗಳು, ನೂರಾರು ಯೂಟ್ಯೂಬರ್ಸ್ ಅಲ್ಲಿ ಹೋಗಿ ವಿಡಿಯೋಗಳನ್ನು ತೆಗೆದು ಅಪಪ್ರಚಾರ, ಪ್ರತಿನಿತ್ಯ ಒಂದೊಂದು ವಿಡಿಯೋಗಳನ್ನು ಅದರಲ್ಲಿ ಹಾಕೋದು, ಅದರಲ್ಲಿ ಎಲ್ಲರಿಗೂ ಏಕವಚನದಲ್ಲಿ ಮಾತಾಡೋದು, ಧರ್ಮಸ್ಥಳದ ಧರ್ಮಾಧಿಕಾರಿಗಳಿಗೆ ಏಕವಚನವನ್ನು ಉಪಯೋಗಿಸಿ ಮಾತಾಡುವಂತಹ ಒಂದು ಪ್ರವೃತ್ತಿ ಇದು ಯಾಕಾಗಿ ಈ ಥರ ಮಾಡ್ತಾ ಇದ್ದಾರೆ? ತುಂಬ ಕೀಳು ಮಟ್ಟದಂತಹ ಭಾಷೆಗಳನ್ನು ಬಳಸಿ ಧರ್ಮಸ್ಥಳದ ಮೇಲೆ ಮಾತಾಡ್ತಾ ಇದ್ದಾರೆ ಯೂಟ್ಯೂಬರ್ಗಳು. ಮಾಧ್ಯಮದ ವ್ಯವಸ್ಥೆಯಲ್ಲಿ ಏನು ಯೂಟ್ಯೂಬ್ ಇದೆ, ಅಲ್ಲಿ ನೂರಾರು ಜಾಲತಾಣದಲ್ಲಿ ಯೂಟ್ಯೂಬರ್ಸ್ ವಿಡಿಯೋಗಳು ಹರಿದಾಡ್ತಾ ಇದೆ. ಇದನ್ನು ತಕ್ಷಣವೇ ಪೊಲೀಸ್ ಇಲಾಖೆ, ಸೈಬರ್ ಕ್ರೈಮ್ನವರು ಇದಕ್ಕೆ ಸೂಕ್ತ ಕ್ರಮ ಕೈಗೊಳ್ಳಬೇಕು. ಇದರಲ್ಲಿ ಆ ರೀತಿಯಾದಂತಹ ಪದ ಬಳಕೆ ಆಗಿರ್ತಕ್ಕಂಥ ಎಲ್ಲ ಯೂಟ್ಯೂಬ್ನವ್ರಿಗೂ ಸಹ ಅಲ್ಲಿ ನಿರ್ಬಂಧ ಹಾಕಬೇಕು. ಇದು ನಮ್ಮ ಆಗ್ರಹ ಇದೆ. ಯಾಕೆಂದ್ರೆ ನಾನು ಒಂದು ಉದಾಹರಣೆ ಹೇಳಿದೆ, ಗಿರೀಶ್ ಮಟ್ಟಣ್ಣನವ್ರದ್ದು. ಅವರು ಏಕವಚನದಲ್ಲಿ ನಮ್ಮ ಕಾವಂದರಿಗೆ ಸಂಬೋಧನೆ ಮಾಡಿ ಬೈದಿದ್ದಾರೆ, ಏಕವಚನ ಶಬ್ದ ಉಪಯೋಗಿಸಿದ್ದಾರೆ. ಪ್ರತಿಯೊಬ್ಬ ವ್ಯಕ್ತಿಗೂ ಅವ್ರದ್ದೇ ಆದಂಥ ಗೌರವ ಇರ್ತದೆ. SIT ತನಿಖೆ ಆಗಲಿ, ತನಿಖೆಯಿಂದ ಯಾವ ರೀತಿಯಾದಂತಹ ನ್ಯಾಯ ಬರುತ್ತೋ ಖಂಡಿತ ನ್ಯಾಯ, ನಾವೆಲ್ಲರೂ ನ್ಯಾಯಕ್ಕೆ ತಲೆ ಬಾಗ್ತಾ ಇದ್ದೀವಿ. ಆದರೆ ಮಾಧ್ಯಮದಲ್ಲಿ ಏಕವಚನ ಪದ ಪ್ರಯೋಗ ಮಾಡೋದು ಮತ್ತು ಬಹಳ ಕೀಳಾದಂತಹ ಅಪಹಾಸ್ಯವಾದಂತಹ ವಿಡಿಯೋಗಳನ್ನು ಧರ್ಮಸ್ಥಳದ ಮೇಲೆ, ಅಲ್ಲಿಯ ಆಡಳಿತ ವ್ಯವಸ್ಥೆ ಮೇಲೆ ಹರಿದಾಡ್ತಾ ಇದ್ದಾರೆ. ಇದನ್ನು ನಾವು ಖಂಡಿತವಾಗಿ ವಿರೋಧಿಸ್ತಾ ಇದ್ದೇವೆ. ಈ ಒಂದು ಧರ್ಮಸ್ಥಳದ ತಲೆಬುರುಡೆಯ ಏನು ರಹಸ್ಯದ ಇದು ನಡೀತಾ ಇದೆ, ಇದರ ವಿಚಾರವಾಗಿ ಯೂಟ್ಯೂಬರ್ಸ್ಗಳು, ನೂರಾರು ಯೂಟ್ಯೂಬರ್ಸ್ ಅಲ್ಲಿ ಹೋಗಿ ವಿಡಿಯೋಗಳನ್ನು ತೆಗೆದು ಅಪಪ್ರಚಾರ, ಪ್ರತಿನಿತ್ಯ ಒಂದೊಂದು ವಿಡಿಯೋಗಳನ್ನು ಅದರಲ್ಲಿ ಹಾಕೋದು, ಅದರಲ್ಲಿ ಎಲ್ಲರಿಗೂ ಏಕವಚನದಲ್ಲಿ ಮಾತಾಡೋದು, ಧರ್ಮಸ್ಥಳದ ಧರ್ಮಾಧಿಕಾರಿಗಳಿಗೆ ಏಕವಚನವನ್ನು ಉಪಯೋಗಿಸಿ ಮಾತಾಡುವಂತಹ ಒಂದು ಪ್ರವೃತ್ತಿ ಇದು ಯಾಕಾಗಿ ಈ ಥರ ಮಾಡ್ತಾ ಇದ್ದಾರೆ? ತುಂಬ ಕೀಳು ಮಟ್ಟದಂತಹ ಭಾಷೆಗಳನ್ನು ಬಳಸಿ ಧರ್ಮಸ್ಥಳದ ಮೇಲೆ ಮಾತಾಡ್ತಾ ಇದ್ದಾರೆ ಯೂಟ್ಯೂಬರ್ಗಳು. ಮಾಧ್ಯಮದ ವ್ಯವಸ್ಥೆಯಲ್ಲಿ ಏನು ಯೂಟ್ಯೂಬ್ ಇದೆ, ಅಲ್ಲಿ ನೂರಾರು ಜಾಲತಾಣದಲ್ಲಿ ಯೂಟ್ಯೂಬರ್ಸ್ ವಿಡಿಯೋಗಳು ಹರಿದಾಡ್ತಾ ಇದೆ. ಇದನ್ನು ತಕ್ಷಣವೇ ಪೊಲೀಸ್ ಇಲಾಖೆ, ಸೈಬರ್ ಕ್ರೈಮ್ನವರು ಇದಕ್ಕೆ ಸೂಕ್ತ ಕ್ರಮ ಕೈಗೊಳ್ಳಬೇಕು. ಇದರಲ್ಲಿ ಆ ರೀತಿಯಾದಂತಹ ಪದ ಬಳಕೆ ಆಗಿರ್ತಕ್ಕಂಥ ಎಲ್ಲ ಯೂಟ್ಯೂಬ್ನವ್ರಿಗೂ ಸಹ ಅಲ್ಲಿ ನಿರ್ಬಂಧ ಹಾಕಬೇಕು. ಇದು ನಮ್ಮ ಆಗ್ರಹ ಇದೆ. ಯಾಕೆಂದ್ರೆ ನಾನು ಒಂದು ಉದಾಹರಣೆ ಹೇಳಿದೆ, ಗಿರೀಶ್ ಮಟ್ಟಣ್ಣನವ್ರದ್ದು. ಅವರು ಏಕವಚನದಲ್ಲಿ ನಮ್ಮ ಕಾವಂದರಿಗೆ ಸಂಬೋಧನೆ ಮಾಡಿ ಬೈದಿದ್ದಾರೆ, ಏಕವಚನ ಶಬ್ದ ಉಪಯೋಗಿಸಿದ್ದಾರೆ. ಪ್ರತಿಯೊಬ್ಬ ವ್ಯಕ್ತಿಗೂ ಅವ್ರದ್ದೇ ಆದಂಥ ಗೌರವ ಇರ್ತದೆ. SIT ತನಿಖೆ ಆಗಲಿ, ತನಿಖೆಯಿಂದ ಯಾವ ರೀತಿಯಾದಂತಹ ನ್ಯಾಯ ಬರುತ್ತೋ ಖಂಡಿತ ನ್ಯಾಯ, ನಾವೆಲ್ಲರೂ ನ್ಯಾಯಕ್ಕೆ ತಲೆ ಬಾಗ್ತಾ ಇದ್ದೀವಿ. ಆದರೆ ಮಾಧ್ಯಮದಲ್ಲಿ ಏಕವಚನ ಪದ ಪ್ರಯೋಗ ಮಾಡೋದು ಮತ್ತು ಬಹಳ ಕೀಳಾದಂತಹ ಅಪಹಾಸ್ಯವಾದಂತಹ ವಿಡಿಯೋಗಳನ್ನು ಧರ್ಮಸ್ಥಳದ ಮೇಲೆ, ಅಲ್ಲಿಯ ಆಡಳಿತ ವ್ಯವಸ್ಥೆ ಮೇಲೆ ಹರಿದಾಡ್ತಾ ಇದ್ದಾರೆ. ಇದನ್ನು ನಾವು ಖಂಡಿತವಾಗಿ ವಿರೋಧಿಸ್ತಾ ಇದ್ದೇವೆ.
ಈ ರೀತಿಯ ಇನ್ನಷ್ಟು ವಿಡಿಯೋಗಳು ನಿಮಗೆ ಸಿಗ್ಬೇಕೇ? ಹಾಗಾದ್ರೆ ಈಗಲೇ News Malnad ಚಾನೆಲ್ನ ಸಬ್ಸ್ಕ್ರೈಬ್ ಆಗಿ, ಕೆಳಗಿರೋ ಸಬ್ಸ್ಕ್ರೈಬ್ ಬಟನ್ ಮೇಲೆ ಕ್ಲಿಕ್ ಮಾಡಿ ಉಚಿತವಾಗಿ ಸಬ್ಸ್ಕ್ರೈಬ್ ಆಗಿ. ನಿಮ್ಮ ಒಂದೊಂದು ಸಬ್ಸ್ಕ್ರೈಬ್ ಕೂಡ ನಮಗೆ ಬೆಂಬಲ, ಸ್ಫೂರ್ತಿ.